Who is your boyfriend? ನೀವು I P L ಅಲ್ಲಿ ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ತೀರಾ. ಫ್ಯಾಬ್ ಫೈವ್ ಮೀನಿಂಗ್ ಏನು, ಫ್ಯಾಬ್ ಫೈವ್ ಅಂತ ಹೆಸರು ಯಾರು ಇಟ್ಟಿದ್ದು ಅಂತ ಕೇಳಿದಿರಾ. ನೀವು ಯಾವ ಕ್ಯಾಸ್ಟ್ ಅಕ್ಕ? ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Rachithaumesh YouTube channel. ಒಂದು ವಾರದಿಂದ ಹುಷಾರಿಲ್ಲ ನನಗೆ, ಸೊ ಏನು ವ್ಲಾಗ್ಸ್ ಕೂಡ ಮಾಡಿಲ್ಲ. ಈಗಲೂ ವಾಯ್ಸ್ ಹಾಳಾಗಿದೆ ಆ್ಯಂಡ್ ಫುಲ್ ಟಿಶ್ಯೂ ಪ್ಯಾಕ್ನೇ ಪಕ್ಕದಲ್ಲಿ ಇಟ್ಕೊಂಡು ಕೂತಿದ್ದೀನಿ, ಶೀತ ಆಗಿದೆ. ಇವತ್ತು ವಿಷಯ ಏನಂತ ಅಂದರೆ, ನಾನು ಇನ್ಸ್ಟಾಗ್ರಾಮ್ನಲ್ಲಿ ಕ್ವೆಶನ್ಸ್ ಆಸ್ಕ್ ಮೀ ಕ್ವೆಶನ್ಸ್ ಅಂತ ಹಾಕಿದ್ದೆ. ನಾನು ಯೂಟ್ಯೂಬ್ನಲ್ಲಿ ಅದನ್ನು ಆನ್ಸರ್ ಮಾಡ್ತೀನಿ ಅಂತ. ಸೊ ಒಂದಷ್ಟು ಕ್ವೆಶನ್ಸ್ಗಳನ್ನ ಕೇಳಿದ್ದೀರಾ. ಸೊ ಆ ಎಲ್ಲ ಕ್ವೆಶನ್ಸ್ಗಳಿಗೆ ಇವತ್ತು ನಾನು ನಿಮಗೆ ಆನ್ಸರ್ ಮಾಡ್ತೀನಿ. So Q and A vlog ಇದು. ತುಂಬ ಜನರಿಗೆ ಕುತೂಹಲ ಇದೆ ಆ್ಯಂಡ್ ತುಂಬ ರಿಪೀಟೆಡ್ ಕ್ವೆಶನ್ಸ್ಗಳನ್ನ ಕೂಡ ಕೇಳಿದ್ದೀರಾ. ನೋಡಿ, ಇಷ್ಟೊಂದು ಕ್ವೆಶನ್ಸ್ ಇದೆ, ಬಟ್ ಆಲ್ಮೋಸ್ಟ್ ಎಲ್ಲ ರಿಪೀಟೆಡ್ ಕ್ವೆಶನ್ಸ್ ಇದೆ. ಸೊ ಯಾವುದಾದ್ರು ಎಲ್ಲ ಒಂದಷ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೇಳ್ ಆನ್ಸರ್ ಮಾಡ್ತಾ ಹೋಗ್ತೀನಿ ಇವಾಗ. ಫಸ್ಟ್ ಬಂದಿರೋ ಕ್ವೆಶನೇ, who is your boyfriend? ಅವರೇ ಮೂರು ಕ್ವೆಶನ್ಸ್ ಕೇಳಿದ್ದಾರೆ. How many exes you have and who is current one and at what age you had your first boyfriend ಅಂತ. ಬಾಯ್ ಫ್ರೆಂಡ್ ಎಲ್ಲ ಏನೂ ಇಲ್ಲ, ಎಕ್ಸಸ್ ಕೂಡ ಇಲ್ಲ. ಎಕ್ಸಸ್ ಎಷ್ಟು ಜನ ಇದ್ದಾರೆ ಅಂತ ಬೇರೆ ಕೇಳಿದ್ದೀರಾ. ಎಕ್ಸಸ್ ಇಲ್ಲ ನನಗೆ ಆ್ಯಂಡ್ ಬಾಯ್ ಫ್ರೆಂಡ್ ಕೂಡ ಇಲ್ಲ. ಸೊ ನೆಕ್ಸ್ಟ್ ಕ್ವೆಶನ್, ನನ್ನ ಹೇರ್ ಕೇರ್ ಮತ್ತು ಸ್ಕಿನ್ ಕೇರ್ ಬಗ್ಗೆ ಕೇಳಿದ್ದೀರಾ. ನಾನು ಆಲ್ರೆಡಿ ಒಂದು ವ್ಲಾಗ್ ಮಾಡಿದ್ದೀನಿ, ಆದರೂ ಕೂಡ ನಾನು ಹೇಗೆ ಹೇರ್ ಕೇರ್ ಮಾಡ್ಕೊಳ್ತೀನಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ.
ನನ್ನ ಹೇರ್ ತುಂಬ ಫಿಝಿ ಹಾಗೆ ಡ್ರೈ ಆಗಿತ್ತು. ಹೇರ್ ಕೇರ್ ಮಾಡಬೇಕು ಅನ್ನೋದಂತೂ ಗೊತ್ತಾಯಿತು. ಹಾಗಾಗಿ ನಾನು ಮನೇಲೆ ಟ್ರೈ ಮಾಡಿದ್ದು ತುಂಬಾ ವೈರಲ್ ಆಗಿರುವಂತಹ ಫ್ಲೆಕ್ಸೀಡ್ ಹೇರ್ ಮಾಸ್ಕ್. ಇದು ಒಳ್ಳೆಯ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಬೇಕಾಗತ್ತೆ, ಆದರೆ ನನಗೆ ಆ ಕನ್ಸಿಸ್ಟೆನ್ಸಿ ಸಿಗಲೇ ಇಲ್ಲ. ಒಂದ್ಸತಿ ತುಂಬಾ ತೆಳು ಆಯಿತು, ಇನ್ನೊಂದ್ಸತಿ ತುಂಬಾ ಗಟ್ಟಿ ಆಯಿತು. ಹಾಗಾಗಿ ಟ್ರೈ ಮಾಡೋಣ ಅಂತ ನಾನು ಪರ್ಪಲ್ ಡಾಟ್ ಕಾಮಿಂದ ಆರ್ಡರ್ ಮಾಡಿದ್ದು ಆಲ್ಪ್ಸ್ ಗುಡ್ನೆಸ್ ಅವರ ಫ್ಲೆಕ್ಸೀಡ್ ಜೆಲ್. ಒಳ್ಳೆಯ ಕನ್ಸಿಸ್ಟೆನ್ಸಿಯಲ್ಲಿ ಈ ಪ್ರಾಡಕ್ಟ್ ಇತ್ತು. ಇದನ್ನು ನಿಮ್ಮ ಸ್ಕಾಲ್ಪ್ ಹಾಗೆ ಹೇರ್ಗೆ ನೀಟಾಗಿ ಹಾಕಿ ಮಸಾಜ್ ಮಾಡಿ ತರ್ಟಿ ಮಿನಿಟ್ಸ್ ಆದಮೇಲೆ ಹೇರ್ ವಾಶ್ ಮಾಡಿದ್ರೆ ಆಯಿತು. ನಿಮಗೂ ಕೂಡ ಸಿಲ್ಕಿ ಆಗಿರುವಂತಹ ಹೇರ್ ಸಿಗುತ್ತೆ. ಫ್ಲೆಕ್ಸೀಡ್ ಜೆಲ್ಲನ್ನು ಯೂಸ್ ಮಾಡಿದ್ರೆ ಇಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತ ನನಗಂತೂ ಗೊತ್ತೇ ಇರಲಿಲ್ಲ. ನಿಮಗೂ ಕೂಡ ಇದೇ ರೀತಿಯಾದಂತಹ ಸಿಲ್ಕಿ ಹೇರ್ ಬೇಕು ಅಂತಂದರೆ ಪರ್ಪಲ್ ಡಾಟ್ ಕಾಮಲ್ಲಿ ಆಲ್ಪ್ಸ್ ಗುಡ್ನೆಸ್ ಅವರ ಫ್ಲೆಕ್ಸೀಡ್ ಜೆಲ್ಲನ್ನು ಆರ್ಡರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಸೊ ನೆಕ್ಸ್ಟ್ ಕ್ವೆಶನ್, ಅಕ್ಕ ನಮ್ಮ ಅಂಜನಾದ್ರಿ ಬೆಟ್ಟಕ್ಕೆ ಬನ್ನಿ, ಭೇಟಿ ಆಗೋಣ. ಎಸ್, ಬರ್ತೀನಿ. Next, I love you so much ಅಕ್ಕ. ಎಸ್, thank you. ನಿಮ್ಮೆಲ್ಲರ ಲವ್, ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. Thank you so much. What's in your phone ಮಾಡಿ ಅಂತ ಕೇಳಿದ್ದೀರಾ. ಎಸ್, ಮಾಡ್ತೀನಿ. ನಿಮ್ಮ ಊರು ಯಾವುದು? ನಮ್ಮ ಊರು ಕೊಡಗು, ಸೋಮಪೇಟೆ. ಸೋಮಪೇಟೆ ಟೌನಲ್ಲೇ ನಮ್ಮ ಮನೆ ಇರೋದು.
What's for M B A? M B A ಆದಮೇಲೆ ಏನು ಪ್ಲ್ಯಾನ್ಸ್ ಅಂತ ತುಂಬಾ ಜನ ಕೇಳಿದ್ದೀರಾ. ಗೊತ್ತಿಲ್ಲ, ಅಂದರೆ ನನ್ನದೇ ಒಂದು ಪರ್ಟಿಕ್ಯುಲರ್ ಏನೋ ಒಂದು ಮಾಡಬೇಕು ಎಮ್ ಬಿ ಎ ಮುಗಿದ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಏನು ಅಂತೆಲ್ಲ ಹೇಳಲ್ಲ, ಬಟ್ ಅದಾದರೆ ಖಂಡಿತವಾಗ್ಲೂ ನಿಮಗೆ ಹೇಳೇ ಹೇಳ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದ್ರದ್ದು ಒಂದಷ್ಟು ಪ್ಲ್ಯಾನ್ಸ್ಗಳಿದೆ. ಅದು ಬಿಟ್ಟು ನನಗೆ ಹೇಗೆ ಅಂತಂದರೆ ಒಂದು ಸ್ವಲ್ಪ ದಿನ ಆದ್ರೂ ಆಫೀಸ್ಗೆ ಹೋಗಿ ಕೆಲಸ ಮಾಡಬೇಕು ಅನ್ನೋ ಆಸೆ ಕೂಡ ಇದೆ. ಬಟ್ ನೋಡೋಣ ಹೇಗಾಗುತ್ತೆ ಅಂತ. ಕ್ಯಾಂಪಸ್ ಎಲ್ಲ ಆದರೆ ಜಾಯಿನ್ ಆಗ್ತೀನಿ. ಎಮ್ ಬಿ ಎ ಆದಮೇಲೆ ಇನ್ನು ಕೆಲಸ ಮಾಡಲೇಬೇಕಲ್ವ, ಒಂದು ಸ್ವಲ್ಪ ದಿನ ಕಾರ್ಪೊರೇಟ್ ಲೈಫ್ ಹೇಗಿರುತ್ತೆ ಅಂತನೂ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನೇನಾಗುತ್ತೆ ನನ್ನ ಲೈಫಲ್ಲಿ ಅಪ್ಡೇಟ್ಸ್ ನಿಮಗೆ ಖಂಡಿತವಾಗ್ಲೂ ಹೇಳ್ತಾ ಹೋಗ್ತೀನಿ. And next, Mysore or Coorg ಅಂತ ಕೇಳಿದ್ದೀರಾ. ನನಗೆ ಮೈಸೂರು ಇಲ್ಲಿ ಪಿ ಯುಗೆ ಬಂದಿದ್ದು ಹೊಸದು ನನಗೆ ಅನ್ನೋ ಥರ ಏನೂ ಇಲ್ಲ. ಪೀಸ್ ಆಗಿರುತ್ತೆ ಎರಡೂ ಕಡೆನೂ. ನಮ್ಮ ಮೈಸೂರು ಚೆನ್ನಾಗಿರುತ್ತೆ, ನಮ್ಮ ಕೂರ್ಗ್ ಕೂಡ ಚೆನ್ನಾಗಿರುತ್ತೆ. ಸೊ ಎರಡೂ. ನಿಮ್ಮ ಫೇವ್ರೆಟ್ ಸ್ಪೋರ್ಟ್ಸ್? ನಾನು ಅಷ್ಟೊಂದು ಸ್ಪೋರ್ಟ್ಸ್ <laughs> ಅಷ್ಟೊಂದು ಸ್ಪೋರ್ಟ್ಸ್ ನಾನು ನೋಡಲ್ಲ.
ಫೋನ್ ನೋಡೋದು.
ಇಂಡೋರ್ ಗೇಮ್ ನನಗೆ ಚೆಸ್ ಇಷ್ಟ. ಔಟ್ಡೋರ್ ಅಂದರೆ ಫೇವ್ರೆಟ್ ಸ್ಪೋರ್ಟ್ಸ್ ಅಂತ ಬಂದರೆ ಫುಟ್ಬಾಲ್ ಮತ್ತು ಕ್ರಿಕೆಟ್. ಓಕೆ ಓಕೆ ನೀವು ಯಾವ ಕ್ಯಾಸ್ಟ್ ಅಕ್ಕ? ಕ್ಯಾಸ್ಟ್ ಬಗ್ಗೆ ಎಲ್ಲ ಜನರಿಗೆ ಕುತೂಹಲ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾವು Veerashaiva Lingayats, Hindu Veerashaiva Lingayats. And your best friend name? ನನ್ನ best friend name, best friends name ಇದೆ ನಮ್ಮ ಫ್ಯಾಬ್ ಫೈ. ನಮ್ಮ ಫ್ಯಾಬ್ ಫೈ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಆ್ಯಂಡ್ ಅದು ಬಿಟ್ಟರೆ ಅನು, ಅವಳು ನನಗೆ ಪಿ ಯು ಇಂದ ಇಲ್ಲಿಗೆ ಬಂದಮೇಲೆ ಫ್ರೆಂಡ್ ಆಗಿದ್ದು. ಆ್ಯಂಡ್ ನನ್ನ ಸ್ಕೂಲ್ ಫ್ರೆಂಡ್ಸ್ ಕೂಡ ಇದ್ದಾರೆ, ಅವ್ರು ಎಲ್ಲರೂ ಹೊರಗಡೆ ಇದ್ದಾರೆ. ಅಂದರೆ ಒಬ್ಬರು ಚೆನ್ನೈಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಚೆನ್ನೈ ಸಮಥಿಂಗ್. ಆ್ಯಂಡ್ ಬ್ಯಾಂಗ್ಳೂರಲ್ಲಿದ್ದಾರೆ, ಮಂಡ್ಯದಲ್ಲಿದ್ದಾರೆ, ಆ್ಯಂಡ್ ಮಂಗಳೂರಲ್ಲಿ ಓದ್ತಾ ಇದ್ದಾರೆ. ಸೊ ಎಲ್ಲರೂ ಇದ್ದಾರೆ. ಅವರು ಭಾನು, ವಾರ್ಷಿಣಿ ಆ್ಯಂಡ್ ಧನ್ಯಶ್ರೀ, ಈ ಥರ ಒಂದಷ್ಟು. ಅಂದರೆ ನನಗೆ ತುಂಬ ಕ್ಲೋಸ್ ಬೆಸ್ಟ್ ನಾನು ಎಲ್ಲರೂ ಶೇರ್ ಮಾಡ್ಕೊಳ್ತೀನಿ ಅನ್ನೋರು ಸ್ವಲ್ಪನೇ ಜನ. ಆ್ಯಂಡ್ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀರಾ? ನನಗೆ ಈಗಲೂ ಕೂಡ ಡೈಲಿ ವ್ಲಾಗ್ ನಾನೇನೋ ಮಾಡ್ತಿದ್ದೀನಿ ಅಂದರೆ ನಿಮಗೂ ಅದೊಂದು ಎಂಟರ್ಟೈನ್ಮೆಂಟ್ ಇರಬೇಕು ನೋಡೋದಕ್ಕೆ. ನಾನು ಲೈಫಲ್ಲಿ ಏನೋ ಒಂದು ಮಾಡ್ತಾ ಇದ್ದೀನಿ ಹೊಸದಾಗಿ, ಡೈಲಿ ನನ್ನ ಲೈಫಲ್ಲಿ ಏನೋ ಒಂದು ಹೊಸದಾಗಿ ನಡೀತಿದೆ ಅಂದರೆ ಡೈಲಿ ವ್ಲಾಗ್ ಮಾಡೋದು ಒಂಥರ. ಬಟ್ ಇದೇ ನಾರ್ಮಲ್ ಬೆಳಗ್ಗೆ ಎದ್ದೇಳ್ತೀನಿ, ಕಾಲೇಜ್ಗೆ ಹೋಗ್ತೀನಿ, ಕಾಲೇಜಲ್ಲಿ ಏನಾದರೂ ಆ್ಯಕ್ಟಿವಿಟೀಸ್ ಇದ್ದರೆ ಮುಗಿಸ್ಕೊಳ್ತೀನಿ, ಮನೆಗೆ ಬರ್ತೀನಿ ಅಷ್ಟೇ. ಸೊ ಅದನ್ನೇ ಡೈಲಿ ಪ್ರತಿದಿನ ಅದನ್ನೇ ನಿಮಗೆ ತೋರಿಸಿದ್ರೆ ಬೋರ್ ಆಗುತ್ತೆ. ಸೊ ಮಧ್ಯ ಮಧ್ಯೆ ಆದರೂ ಒಂದೊಂದು ಸತಿ ಕಾಲೇಜ್ಗೆ ಹೋಗೋದು, ಡೈಲಿ ವ್ಲಾಗ್ ಅಂತ ಮಾಡ್ತಾ ಇರ್ತೀನಿ. ಸೊ ಡೈಲಿ ವ್ಲಾಗ್ ಈಗಲೇ ಸ್ಟಾರ್ಟ್ ಮಾಡೋ ಪ್ಲ್ಯಾನ್ ಇಲ್ಲ ನನಗೆ. ಆ್ಯಂಡ್ ನೀವು ಯೂಟ್ಯೂಬ್ ವೀಡಿಯೋಗೆ ಯೂಸ್ ಮಾಡೋ ಫೋನ್ ಯಾವುದು? ನಾನು ಐಫೋನ್ ಯೂಸ್ ಮಾಡ್ತೀನಿ ಯೂಟ್ಯೂಬ್ ವೀಡಿಯೋಸ್ ಎಲ್ಲ ಮಾಡಿ. ನನ್ನ ಎಲ್ಲ ವ್ಲಾಗ್ಸು ಐಫೋನಲ್ಲೇ ಮಾಡ್ಕೊಳ್ಳೋದು. And when is your marriage? ಇದನ್ನ ತುಂಬ ಜನ ಕೇಳಿದ್ದೀರಾ. When is my marriage? ಯಾವಾಗ ಸೌಜು?
<laughs> ಈಗ ಇವಾಗ ತಾನೇ ಎಂ ಬಿ ಎ ಮಾಡ್ತಾ ಇದ್ದೀನಿ. ಇನ್ನು ಚಿಕ್ಕ ಹುಡುಗಿರು ನಾವೆಲ್ಲ ನಾವೆಲ್ಲ ನೋಡ್ತಿರೋ ವ್ಲಾಗಲ್ಲೇ ಇನ್ನೂ ಮಕ್ಳ ಥರ ಆಡ್ತಾ ಇರ್ತೀವಿ ನಾವು. ಸೊ ನೋಡೋಣ, ಎಲ್ಲ ಒಳ್ಳೆ ಟೈಮ್ ಬರಬೇಕಲ್ವಾ, ನಾವು ಸ್ವಲ್ಪ ಲೈಫ್ ಲೈಫಲ್ಲಿ ಸೆಟಲ್ ಆಗಬೇಕು, ನಾವು ನಮ್ಮ ಲೈಫ್ನ ಎಂಜಾಯ್ ಮಾಡಬೇಕು. ಸೊ ಆಮೇಲೆ ಮದುವೆ, ಆ ಮದುವೆ ಆದಮೇಲೆ ಅದು ಸಂಸಾರ ಅದು ಇದು ಇದ್ದಿದ್ದೆ. ಸೊ ನಮ್ಮ ಲೈಫನ್ನು ಎಂಜಾಯ್ ಮಾಡಬೇಕು. ಹಾಗೆಯೇ ಎಲ್ಲ ಹೆಣ್ಮಕ್ಳು ಕೂಡ ಇಂಡಿಪೆಂಡೆಂಟಾಗಿ ನಿಂತ್ಕೊಬೇಕು, ಅವ್ರ ಲೈಫನ್ನು ಅವರೊಬ್ಬರೇ ಏನೇ ಆದರೂ ಲೀಡ್ ಮಾಡಬೇಕು ಮಾಡ್ತೀವಿ ಅನ್ನೋ ಒಂದು ಸ್ಟ್ರಾಂಗ್ನೆಸ್, ಆ ಒಂದು ಇಂಡಿಪೆಂಡೆಂಟ್ನೆಸ್ ಅವ್ರಿಗೆ ಬರಬೇಕು. ಸೊ ಆವಾಗ ಮದುವೆ ಆಗಿ ಎಲ್ಲರಿಗೂ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮ್ಮದು ಮತ್ತು ನಿಶಾ ಅಕ್ಕ ಫ್ರೆಂಡ್ಶಿಪ್ ಬಗ್ಗೆ ಹೇಳಿ, ಹೇಗೆ ಸ್ಟಾರ್ಟ್ ಆಯಿತು ಅಂತ ಕೇಳಿದ್ದೀರಾ. ಸ್ಟಾರ್ಟ್ ಆಗಿದ್ದು ನಾವು ನಮ್ಮ ಫ್ಯಾಬ್ ಫೈ ಎಲ್ಲ ಪರಿಚಯ ಆಗಿದ್ದು ಡಿಗ್ರಿಲಿ. ಬಟ್ ನಾನು ನಿಶಾ ಫಸ್ಟ್ ಪರಿಚಯ ಆಗಿದ್ದು ಹೇಗೆ ಅಂತಂದರೆ, ಆನ್ಲೈನ್ ಕ್ಲಾಸಸ್ ನಡೀತಾ ಇತ್ತು ನಮಗೆ ಅವಾಗ ಸ್ಟಾರ್ಟಿಂಗ್. ಆಗ ನಿಶಾ ಯಾರಿಗೂ ಕಾಂಟ್ಯಾಕ್ಟ್ ಅಂದರೆ ಅವಳು ಆನ್ಲೈನ್ ಕ್ಲಾಸ್ ಏನೋ ಅಟೆಂಡ್ ಮಾಡಿರಲಿಲ್ಲ ಫಸ್ಟ್ ಟೂ ಡೇಸ್ ಏನೋ. ಆವಾಗ ಅವಳ್ದು ಅಂದರೆ ಆರ್ ನಿಶಾ ಅಂತ ಇದೆ. ಸೊ ಹಾಗಾಗಿ ನಂದಾದ್ಮೇಲೆ ಅವಳದೇ ಇದ್ದಿದ್ದು. ಹಾಗಾಗಿ ಮ್ಯಾಮ್ ನನಗೆ ಹೇಳಿದರು ಅವ್ರಿಗೆ ಮೆಸೇಜ್ ಮಾಡಿ ಕೇಳಿ ಅಂತ. ಸೊ ಹಾಗಾಗಿ ಮೆಸೇಜ್ ಮಾಡಿದ್ದೆ. ಅದಾದಮೇಲೆ ಏನು ಇಂಟ್ರಾಕ್ಷನ್ ಇರಲಿಲ್ಲ, ಸುಮ್ಮನೆ ಒಂದು ಮೆಸೇಜ್ ಮಾಡಿದ್ದೆ ಅಷ್ಟೇ. ಅದಾದಮೇಲೆ ಕಾಲೇಜಿಗೆ ಬಂದಾಗ ಫಸ್ಟ್ ಡೇ ನಾವಿಬ್ಬರು ಮೀಟ್ ಮಾಡಿ ಪರಿಚಯ ಆಗಿದ್ದು. ಅದಾದಮೇಲಿಂದ ಹೀಗೆ ಕಂಟಿನ್ಯೂ ಆಯಿತು. ಡಿಗ್ರಿಲಿ ತ್ರೀ ಇಯರ್ಸ್, ಈಗ M B A two years ನಡೀತಾ ಇದೆ. ಸೊ ಫೈವ್ ಇಯರ್ಸಿಂದ ನಮ್ಮ ಫ್ಯಾಬ್ ಫೈ, ಹಾಂ fab five and five years ಆಗಿದೆ ಇವಾಗ ಪರಿಚಯ ಆಗಿ. ಆ್ಯಂಡ್ ಫ್ಯಾಬ್ ಫೈ ಮೀನಿಂಗ್ ಏನು, ಫ್ಯಾಬ್ ಫೈ ಅಂತ ಹೆಸರು ಯಾರು ಇಟ್ಟಿದ್ದು ಅಂತ ಕೇಳಿದ್ರ, ಈ ಕ್ರೆಡಿಟ್ಸ್ ಹೋಗೋದು ನಮ್ಮ ಮಹೇಶ್ವರಿ ಎ ಉಮಚಿಗಿ ಅವ್ರಿಗೆ. ಅವರು ಫ್ಯಾಬ್ ಫೈ ಅಂತ ಹೆಸರಿಟ್ಟಿದ್ದು. ಅಂದರೆ ಐದು ಜನ ಇದ್ವಿ. ಫ್ಯಾಬ್ ಅಂತ ಅಂದರೆ ಆ್ಯಕ್ಚುಲಿ ಹೇಳ್ಬೇಡ ಇದನ್ನ ಅಂತಾಳೆ. ಫ್ಯಾಬ್ ಅಂದರೆ ಫ್ಯಾಬುಲೆಸ್ ಅಂತ. ಸುಮ್ಮನೆ ಹಿಂಗೆ ರ್ಯಾಂಡಮ್ ಆಗಿ ಏನೋ ಅನ್ಬೇಕಾದ್ರೆ ಫ್ಯಾಬುಲೆಸ್ ನಾವು ಐದು ಜನನು ಅಂತ ಅಂದ್ಬಿಟ್ಟು ಫ್ಯಾಬ್ ಫೈ ಅನ್ನೋ ಹೆಸರನ್ನ ಅವಳೇ ಇಟ್ಟಿದ್ದು. ಸೊ ಕ್ರೆಡಿಟ್ಸ್ ನಮ್ಮ ಮಹೇಶ್ವರಿ ಅವ್ರಿಗೆ ಹೋಗಬೇಕು. ಆ್ಯಂಡ್ ಮಧು ಅಕ್ಕ, ನಿಖಿಲ್ ಅಣ್ಣ ಮತ್ತು ನಿಶಾನ್ ಬಗ್ಗೆ ಹೇಳಿ ಅಂತ ಹೇಳಿದ್ದೀರಾ, ಅದನ್ನೆಲ್ಲ ಲಾಸ್ಟ್ಗೆ. ಈಗ ಫ್ಯಾಬ್ ಫೈ ಬಗ್ಗೆ, ನಿಶಾ ಅವ್ರ ಬಗ್ಗೆ ಎಲ್ಲ ಹೇಳಿ ಅಂತ ಹೇಳಿದ್ದೀರಾ, ಅದನ್ನೆಲ್ಲ ಲಾಸ್ಟಿಗೆ ಹೇಳ್ತೀನಿ. ಹ್ಞೂ ನೀವು ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ಹೇಗೆ ಅಂತ ಕೇಳಿದ್ರಿ. ಸೊ ಏನಂದರೆ ನಾನು ಡ್ಯಾನ್ಸ್ ಕ್ಲಾಸಲ್ಲಿದ್ದಾಗ, ಸೋಮಪೇಟೆಲಿದ್ದಾಗ, ಅಂದರೆ ನಾನು ಒಂದು ಟೆಂತ್ ಈ ಥರ ಇರಬೇಕಾದ್ರೇ ನಾನು ಒಬ್ಬರು ವ್ಲಾಗ್ ಎಲ್ಲ ನೋಡಿ ಈ ರೀತಿ ನಾನು ಮಾಡಬೇಕು ಅನ್ನೋ ಆಸೆ ಆವಾಗಲೇ ಇತ್ತು ನನಗೆ. ಬಟ್ ಮಾಡೋದಕ್ಕೆ ಧೈರ್ಯ ಇಲ್ಲ. ಆ್ಯಂಡ್ ನಾನು ಮೈಸೂರಿಗೆ ಬಂದಮೇಲೆ, ಅಂದರೆ ಪಿ ಯುಲಿ ನಾನು ಅವಾಗ ಟಿಕ್ಟಾಕ್ ಎಲ್ಲ ಇತ್ತು, ಅವಾಗ ಟಿಕ್ಟಾಕ್ ಎಲ್ಲ ಮಾಡ್ತಾಯಿದ್ದೆ, ಚೆನ್ನಾಗೇ ಆಗ್ತಾಯಿತ್ತು, ಫಾಲೋವರ್ಸ್ ಎಲ್ಲ ಸ್ವಲ್ಪ ಚೆನ್ನಾಗೇ ಇದ್ದರು. ಸಡನ್ನಾಗಿ ನಂದು ವೀಡಿಯೋ ಫುಲ್ ಎಲ್ಲ ಡಿಲೀಟ್ ಆಗಿ ಅಕೌಂಟ್ ಡಿಲೀಟ್ ಆಯಿತು, ಅಕೌಂಟ್ ಡಿಲೀಟ್ ಆಯಿತು, ಹ್ಯಾಕ್ ಆಯಿತೋ ಗೊತ್ತಿಲ್ಲ, ಅದೇ ಆ ಥರ ಏನೋ ಆಯಿತು. ನಾನು ಯಾವುದೇ ವೀಡಿಯೋಗಳನ್ನು ಇಟ್ಕೊಂಡಿರಲಿಲ್ಲ ನನ್ನ ಜೊತೆ, ಎಲ್ಲ ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಿಬಿಡ್ತಿದ್ದೆ. ಸೊ ಹಾಗಾಗಿ ಅದು ಹೋದ್ಮೇಲೆ ನನಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಯಿತು. ಅದಾದಮೇಲೆ ಮಾಡೋದು ಹೇಗೆ ಅನ್ನೋ ಭಯ ಅದು ಇದು ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೆ. ಅದಾದಮೇಲೆ ಡಿಗ್ರಿಲಿ ನಿಶಾ ಸಿಕ್ಕಿದ್ಮೇಲೆ ಅವಳು ಮಾಡ್ತಾ ಇದ್ದಿದ್ದು ನೋಡಿ
ಸೊ ಮಾಡ್ಬೋದು ಅಲ್ವಾ ಅಂತ ಇವ್ರ ಜೊತೆನೂ ಎಲ್ಲ ಹೇಳಿದಾಗ ಇವರು, ಆಮೇಲೆ ನಮ್ಮಮ್ಮ ನಮ್ಮಮ್ಮಂಗೆ ಇದ್ರಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಇದೆ. ನಾನು ಮಾಡ್ಲಿಂಗ್ ಮಾಡೋದು ಆ್ಯಂಡ್ ಈ ರೀತಿ ಯೂಟ್ಯೂಬ್ ವೀಡಿಯೋಸ್ ಮಾಡೋದು, ಅದು ನಾನು ಏನೇ ಕೇಳಿದ್ರು ನಮ್ಮಮ್ಮ ಮಾಡ್ಲಾ ಅಮ್ಮ ಅಂತ ಕೇಳಿದ್ರು ಮಾಡು, ಏನು ಕೇಳ್ತೀಯಾ ಅಂತ ಹೇಳ್ತಾರೆ. ಸೊ ಆ ರೀತಿ ನನ್ನ ಫ್ರೆಂಡ್ಸು, ನಮ್ಮಮ್ಮ ಎಲ್ಲ ಸಪೋರ್ಟ್ ಮಾಡಿ ಮಾಡು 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 ಅಂದರೆ ಇವಾಗಲೂ ಮಾಡ್ತಿರ್ಲಿಲ್ಲ ಅಲ್ವಾ ನಾನು, ಒಂದು ಸ್ವಲ್ಪ ಏ ಹೋಗಲಿ ಒಂದು ಸ್ವಲ್ಪ ದಿನ ಆಗಲಿ ಅಂತಲೇ ಇದ್ದೆ. ಆಮೇಲೆ ಇವರು ನಿಶಾ ಎಲ್ಲ ಬೈದು ಕೊನೆಗೂ ಮಾಡು, ಇನ್ಯಾವಾಗ ಮಾಡ್ತೀಯಾ ಅಂತ ಹೇಳಿ ಫೈನಲಿ ಓಪನ್ ಮಾಡಿದೆ. Which course you are studying ನಾವು? ನಾನು ಎಮ್ ಬಿ ಎ ಮಾಡ್ತಾ ಇದ್ದೀನಿ. ಎಮ್ ಬಿ ಎಲ್ಲಿ ನಾನು ಬಿಸ್ನೆಸ್ ಅನಾಲಿಟಿಕ್ಸ್ ಮತ್ತು ಹೆಚ್ ಆರ್ ತೊಗೊಂಡಿದ್ದೀನಿ, human resource. Next question, what is your favourite healthy and junk food? Junk food ಏನು ನನಗೆ ಆ ಥರದ್ದೇನಿಲ್ಲ, ಹೆಲ್ದಿ ಫುಡ್ ಏನೇ.
ಮೊಸರನ್ನ.
ಹೆಲ್ದಿ ಮೊಸರನ್ನ ಹೆವಿ ತಿಂತೀನಿ ನಾನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ನೀವು ಮೊಸರನ್ನ ಕೊಟ್ರು ನನಗೆ ಟೆನ್ಷನ್ ಇಲ್ಲ. ಬೆಳಗ್ಗೆ ತಿಂಡಿ ಮಾಡಿಲ್ಲ ಅಂದರೂ ನೋ ವರೀಸ್, ಮೊಸರನ್ನ ಕೊಟ್ಟರೆ ಸಾಕು. ಡ್ಯಾನ್ಸ್ ಕ್ಲಾಸಲ್ಲಿ ನನ್ನ ಮೊಸರನ್ನ ಅಂತಲೇ ಕರಿತಾಯಿದ್ರು. ಡೈಲಿ ನಾನು ಡ್ಯಾನ್ಸ್ ಕ್ಲಾಸ್ಗೆ ದೊಡ್ಡ ಬಾಕ್ಸಲ್ಲಿ ಮೊಸರನ್ನ ತೊಗೊಂಡೋಗ್ತಾ ಇದ್ದೆ. ಸೊ ಮೊಸರನ್ನ ಹೆಲ್ದಿ ಫುಡ್ಡು ಆ್ಯಂಡ್ ಮೊಸರನ್ನ ತಿಂದು ತಿಂದೆ ನಾನು ಹಿಂಗಿರೋದು. ಆಮೇಲೆ ಜಂಕ್ ಫುಡ್ ಜಂಕ್ ಫುಡ್ಡು ಅಷ್ಟೇ, ಗೋಬಿ ಅದು ಇದು ಅದೆಲ್ಲ ತಿಂತೀನಿ, ನ್ಯಾಚೋಸ್ ಅದೆಲ್ಲ ಇಷ್ಟ ಆಗುತ್ತೆ. What is your aim in life? Life the aim ಏನಂತಂದರೆ ಹೆಲ್ದಿಯಾಗಿ ಖುಷಿಯಾಗಿ ಲೈಫ್ನ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಇಂಡಿಪೆಂಡೆಂಟ್ ಆಗಿರಬೇಕು ಆ್ಯಂಡ್ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ಸುತ್ತ ಇರೋರು ಎಲ್ಲರೂ ಹೆಲ್ದಿಯಾಗಿ ಖುಷಿ ಖುಷಿಯಾಗಿ ನೆಮ್ಮದಿಯಿಂದ ಇರಬೇಕು ಅಷ್ಟೇ, ಅದೇ ಏಮ್ ಲೈಫಲ್ಲಿ. ಅದಷ್ಟಿದ್ರೆ ಸಾಕಲ್ವಾ? ಸೊ ಹಾಗೆ. How Madhu treats Fab Five when you guys go to their home ಅಂತ ಕೇಳಿದ್ದೀರಾ. ಈಗ ನಮ್ಮ ಎಲ್ಲರ ಮನೇಲೂ, ನಮ್ಮ ಫ್ಯಾಬ್ ಫೈವ್ ಎಲ್ಲರ ಮನೆಗೂ ಎಲ್ಲರೂ ಹೋಗಿದ್ದೀವಿ. ಸೊ ನಮ್ಮ ಎಲ್ಲರ ಮನೇಲೂ ಹೇಗೆ ಅಂದರೆ ನಮ್ಮನ್ನು ಮನೆಯವ್ರ ಥರನೇ ನಾವು ಎಲ್ಲರೂ ಟ್ರೀಟ್ ಮಾಡ್ತೀವಿ, ಡಿಫ್ರೆಂಟ್ ಏನೂ ಇಲ್ಲ. ಮಧು ಅದಕ್ಕೇನೂ ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ ಹೋದಾಗ. ಅವ್ರ ಮನೇಲಿ ಎಲ್ಲರೂ ಅಷ್ಟೇ, ಯಾರು ಯಾಕೆ ಬಂದ್ರಿ ಇವಾಗ ಬಂದ್ರಿ ಏನೂ ಇಲ್ಲ, ನಾವು ಅವ್ರ ಮನೆಯವ್ರ ಥರನೇ ಆಗ್ಬಿಟ್ಟಿದ್ದೀವಿ. ನಾವು ಅವಾಗವಾಗ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಸೊ ಅದ್ರಲ್ಲಿ ಅವ್ರು ನಮ್ಮನ್ನ ಹಂಗೆ ನೋಡ್ಕೋತಾರೆ ಹಿಂಗೆ ನೋಡ್ಕೋತಾರೆ ಅಂತ ಏನೂ ಇಲ್ಲ, ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ. ನಮ್ಮ ಫ್ಯಾಮಿಲಿ ಏನಿಲ್ಲ, ಚಿಕ್ಕ ಫ್ಯಾಮಿಲಿ. ನಮ್ಮಪ್ಪ ಅಮ್ಮ ನಾನು, ನಮ್ಮ ಅಜ್ಜಿ ತಾತ ಸೋಮಪೇಟೆ ಮನೇಲಿದ್ದಾರೆ. ನಮ್ಮ ಮನೆ ಇರೋದೆಲ್ಲ ಅಲ್ಲಿ, ನಾವು ಇಲ್ಲಿಗೆ ಶಿಫ್ಟ್ ಆಗಿದ್ವಿ. ಸೇಯಿಂಗ್ ಎಷ್ಟು ಫ್ಯಾಬ್ ಫೈವ್ ಮಾಡಿ ಖಂಡಿತವಾಗ್ಲೂ ನಾನು ರೆಡಿ ಇದೆ. ಆ್ಯಕ್ಚುಲಿ ಇವ್ರ ಇವ್ರುಗಳು ಯಾರು ಯಾವಾಗ ನಾವು ಕಳ್ಸತಿ ಬಂದಾಗ ಅಲ್ವಾ, ಕಳ್ಸತಿ ಬಂದಾಗ ನಾನು ವ್ಲಾಗ್ ಮಾಡಿದ್ದೀನಿ, ನಾವೆಲ್ಲರೂ ಒಟ್ಟಿಗೆ ಇದ್ದಿದ್ದು. ಆವಾಗ ನಾನು ನನಗಂತೂ ತುಂಬಾ ಪ್ಲ್ಯಾನ್ಸ್ ಇದೆ, ಏನೇನೋ ವ್ಲಾಗ್ಗಳು ಮಾಡಬೇಕು ಇವ್ರುಗಳ ಜೊತೆ ಅಂತ. ಬಟ್ ಬಂದಾಗ ಏನು ನಾವು ಒಟ್ಟಿಗೆ ಕೂತ್ಕೊಂಡು ಮಾತಾಡೋದು ಈ ಥರನೇ ಜಾಸ್ತಿ. ಸೊ ವ್ಲಾಗೆಲ್ಲ ಮಾಡೋದು ಮರ್ತೇ ಹೋಗುತ್ತೆ ಆ್ಯಂಡ್ ಟೈಮು ಸಿಗ್ತಾ ಇಲ್ಲ ನಮಗೆ. You are beautiful, thank you.
ಈ ವಿಡಿಯೋ ಎಡಿಟ್ ಯಾವ ಆ್ಯಪಲ್ಲಿ ಮಾಡ್ತೀರಾ ಅಂತ ಕೇಳಿದ್ದೀರಾ. ನಾನು ವಿಡಿಯೋ ಎಡಿಟ್ ಇನ್ ಶಾರ್ಟಲ್ಲಿ ಮಾಡ್ತೀನಿ. Where do you shop your dresses in Mysuru? Particular ಇಂಥದ್ದೇ ಶಾಪ್ ಅಂತ ಎಲ್ಲ ಆನ್ಲೈನಲ್ಲಿ ಕೂಡ ಮಾಡ್ತೀನಿ. ಸೊ ನೀವು ಯಾವ ಸ್ಕೂಲಲ್ಲಿ ಓದಿದ್ದು? ನಾನು ಸೋಮಪೇಟೆ ಜ್ಞಾನ ವಿಕಾಸ್ ಅಂತ ಆ ಸ್ಕೂಲ್ನಲ್ಲಿ ಓದಿದ್ದು. ಬಿ ಕಾಮಲ್ಲಿ ಬ್ಯಾಕ್ಲಾಗ್ಸ್ ಇದೆಯಾ ಅಂತ. ಇಲ್ಲ, ಯಾವುದೇ ಬ್ಯಾಕ್ಲಾಗ್ಸ್ ಇಲ್ಲ ನನಗೆ. ನೀವು ಎಷ್ಟು ಜನ ಸಿಬ್ಲಿಂಗ್ಸ್ ಅಂತ ಕೇಳಿದ್ದೀರಾ. ಆ, ನಾನು one and only single piece. ನಾನು ನನ್ನ ಒಬ್ಬಳೇ ಮಗಳು. ನಿಮ್ಮ ಹೋಮ್ ಟೂರ್ ವ್ಲಾಗ್ ಖಂಡಿತ ಮಾಡ್ತೀನಿ. Your first YouTube income, ಅದರದ್ದೇ ಒಂದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ ನಿಮಗೆ. ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ, thank you. ನೀವು I P L ಅಲ್ಲಿ ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ತೀರಾ. ಯಾವ ಟೀಮ್ ಸಪೋರ್ಟ್ ಮಾ ಕ್ವೆಶನ್ನೇ ಅಲ್ಲ ಇದು. ಯಾವ ಟೀಮ್ ಸಪೋರ್ಟ್ ಮಾಡ್ಬೋದು ಹೇಳಿ? ಡೆಫಿನೆಟ್ಲಿ ಆರ್ ಸಿ ಬಿ, ನಮ್ಮ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತೀನಿ. ಆ್ಯಂಡ್ ಮತ್ತು ಇದೆಲ್ಲ ರಿಪೀಟೆಡ್ ಕ್ವೆಶನ್ಸೇ ಇನ್ನು ಆಲ್ಮೋಸ್ಟ್ ಎಲ್ಲ ಕೇಳಿರೋದು. ಆ, ನಿಮ್ಮ ಲೈಫ್ನಲ್ಲಿ ಬೆಸ್ಟ್ ಪರ್ಸನ್ ಯಾರು ಅಂತ ಕೇಳ್ತೀರಾ. ನನ್ನ ಲೈಫ್ನಲ್ಲಿ ಬೆಸ್ಟ್ ಪರ್ಸನ್ ಅಂದರೆ ನನ್ನ ಅಮ್ಮ. ಆ, ಆ, ಯಾಕೆ ಅಂತಂದರೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಆ, ಇಂಥದ್ದೇನೋ ಒಂದು ನಾನು ಮಾಡಬೇಕು ಅಂದರೆ ನೋ ಅಂತ ಹೇಳೋದೇ ಇಲ್ಲ, ಮಾಡು ಏನಾಗುತ್ತೆ ನೋಡೋಣ ಅಂತ ಅಂತಾರೆ. ಸೊ ಸ್ಟ್ರಾಂಗೆಸ್ಟ್ ಲೇಡಿ ನನ್ನ ಲೈಫ್ನಲ್ಲಿ ನಾನು ನೋಡಿರೋದು ಅಂದರೆ ನಮ್ಮಮ್ಮನೇ. ಸೊ ನನ್ನ ಲೈಫ್ನ ಬೆಸ್ಟ್ ಪರ್ಸನ್ ಅಂತ ಅಂದರೆ ನನ್ನ ಅಮ್ಮನೇ. ಆ್ಯಂಡ್ ಓಹ್, ಇದು ಬಿಚ್ಚು ಅಂತ ಯಾರೋ, "Are you jealous of Nisha because of her millions fans?" ಅಂತ ಕೇಳಿದ್ದೀರಾ. ಅವರು ನಿಶಾಂಗೆ ಮಿಲಿಯನ್ ಫ್ಯಾನ್ಸ್ ಇದ್ದರೆ ನಾನು ಯಾಕೆ ಜಲಸಿ ಆಗಲಿ? ಮಿಲಿಯನ್ ಫಾಲೋವರ್ಸ್ ಇರೋರೊಬ್ರು ನಮಗೆ ಫ್ರೆಂಡ್ ಇದಾರಲ್ವ ಒಬ್ರು ಅಂತ ಖುಷಿ ಆಗತ್ತೆ ನಮಗೆ. ಯಾವತ್ತೂ ನನಗೆ ಇದು ಇವರೊಬ್ರು ಇದ್ದಾರೆ, ಇವ್ರು ಹಿಂಗೆ ಆಗ್ತಾ ಇದ್ದಾರೆ, ಅವ್ರ ಲೈಫ್ನ ನೋಡಿ ನಾನು ಜಲಸ್ ಎಲ್ಲ ಮಾಡ್ಕೊಳ್ಳಲ್ಲ, ಆ ಥರ ನನಗೆ ಇಲ್ಲ. Next, fans meetup. Fans meetup ಮಾಡೋಷ್ಟು ಇನ್ನೂ ಏನು ಅಷ್ಟು ದೊಡ್ಡ ವ್ಯಕ್ತಿ ನಾನಾಗಿಲ್ಲ. What's the secret of your smile? Secret ಗಿಕ್ರೆಟ್ ಏನೂ ಇಲ್ಲ. ನಿಮ್ಮ ಅಕ್ಕಪಕ್ಕದಲ್ಲಿರೋರೆಲ್ಲ ಫುಲ್ ಜೆನ್ಯೂನ್ ಪರ್ಸನ್ಸ್ ಆಗಿದ್ರೆ ಯಾವಾಗಲೂ ನಗ್ನಗ್ತಾ ಇರ್ತೀರ ಅಷ್ಟೆ. How much you love your friends and family? ತುಂಬಾ. ಅವರೆಲ್ಲ ಇಲ್ಲ ಅಂದರೆ ನಂಗೆ ಇರೋಕ್ಕೆ ಆಗಲ್ಲ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. You are looking pretty in sarees, thank you. Hi ma'am, how are you ಅಂತ ಕೇಳಿದ್ದೀರಾ ಅನಿತಾ ಅವರೇ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಆ್ಯಂಡ್ ಎಲ್ಲರೂ ಖುಷಿಯಾಗಿ ಹ್ಯಾಪಿಯಾಗಿರಿ. When are you going to close your YouTube ಅಂತ ಕೇಳಿದ್ದಾರೆ ಯಾರೋ. ಆ, ಗೊತ್ತಿಲ್ಲ ನನಗೆ. ಆ, ಬೇಡ ಸಾಕು ಯೂಟ್ಯೂಬ್ ಇಷ್ಟೇ ಅಂತ ಅನ್ನಿಸ್ದಾಗ ಕ್ಲೋಸ್ ಮಾಡ್ತೀನಿ. ಬಟ್ ಈಗಲೇ ಎಲ್ಲ ಕ್ಲೋಸ್ ಮಾಡಲ್ಲ ಆಯಿತಾ. ಆ್ಯಂಡ್ ನಿಶಾ, ಮಧು ಅತ್ಕೆ, ನಿಖಿಲ್ ಅಣ್ಣನ ಬಗ್ಗೆ ಏನು ಹೇಳೋದು? ಏನು ಹೇಳೋದು ಏನು ಹೇಳೋದೋ ಗೊತ್ತಿಲ್ಲ. ಆ, ಏನಾದರೂ ಒಂದು ಹೇಳಿದ್ರೆ ತುಂಬ ಅಂತ ಅನಿಸುತ್ತೆ, ಇಲ್ಲಾಂದರೆ ತುಂಬ ಕಡಿಮೆ ಅಂತ ಅನಿಸುತ್ತೆ. ಬಟ್ ಪರ್ಸ್ನಲಿ ನನಗೆ ನಾನು ಯೂಟ್ಯೂಬ್ ಎಲ್ಲ ಓಪನ್ ಮಾಡಿದಾಗ ತುಂಬಾ ಹೆಲ್ಪ್ ಮಾಡಿದ್ದಾರೆ ಅವರು. ಈ ಥರ ಎಲ್ಲ ಹೆಲ್ಪ್ ಮಾಡಬೇಕು ಅನ್ನೋ ನೆಸೆಸಿಟಿನೇ ಇಲ್ಲ. ಬಟ್ ಈ ರೀತಿ ವ್ಲಾಗ್ಸ್ ಮಾಡು ಅಂತನೋ ಅಥವಾ ಈ ರೀತಿ ಮಾಡು, ಒಂದು ಇಷ್ಟಿಷ್ಟು ವೀಡಿಯೋಸ್ ಹಾಕು ಅಂತ ಈ ರೀತಿ ಎಲ್ಲ. ಮತ್ತು ಸ್ಟಾರ್ಟಿಂಗ್ ನಾನು ವೀಡಿಯೋಸ್ ಮಾಡ್ತಿದ್ದಾಗ ಎಡಿಟ್ ಮಾಡಿಕೊಡ್ತಾ ಇದ್ದಿದ್ದೆ ನನಗೆ ನಿಶಾ. ಅವಳು ಎಡಿಟ್ ಮಾಡಿ ಅವಳದೇ ಫೋನಲ್ಲಿ ವೀಡಿಯೋ ಮಾಡಿ ಅವಳೇ ಅಪ್ಲೋಡ್ ಕೂಡ ಮಾಡ್ತಾಯಿದ್ಲು. ಈಗಲೂ ಏನಾದರೂ ಒಂದೊಂದು ಏನಾದರೂ ಗೊತ್ತಾಗಿಲ್ಲ ಅಂದರೆ ನಿಖಿಲ್ ಅಣ್ಣನ ಕೇಳ್ತೀನಿ, ಮಧು ಅತ್ಕೆನ್ ಕೇಳ್ತೀನಿ, ಇಲ್ಲ ನಿಶಾನ್ ಕೇಳ್ತೀನಿ. ಜೊತೆಲೇ ಇರ್ತಾಳೆ ಅಲ್ವಾ, ಸೊ ಅವಳೇನೆ ಏನು ಮಾಡೋದು ಹೇಗೆ ಅಂತೆಲ್ಲ ಹೇಳ್ಕೊಡ್ತಾ ಇರ್ತಾಳೆ. ಸೊ ಇವರು ಮೂರು ಜನನೂ ಒಂಥರ ನನಗೆ ಯೂಟ್ಯೂಬ್ ಏನು ಗೈಡ್ ಗುರುಗಳ ಥರ. ಆ್ಯಂಡ್ ಫ್ರೆಂಡ್ಶಿಪ್ ಬಗ್ಗೆ ಹೇಳೋದಾದರೆ ಇದುವರೆಗೂ ಜಗಳ ಅಂತ ಆಡ್ಕೊಂಡಿಲ್ಲ ನಾವು, ಫ್ಯಾಫ್ ಎಲ್ಲರೂ ಅಷ್ಟೇ. ಆಡೋದು ಬೇಡ, ಆಡೋದಿಲ್ಲ ಕೂಡ. ಒಂದು ಒಳ್ಳೆಯ ಬೆಸ್ಟ್ ಫ್ರೆಂಡ್ಸ್ ಬಾಂಡಿಂಗ್ ಸಿಕ್ಕಿದೆ. ಆ್ಯಂಡ್ ನಿಶಾ ಒಂದು ಈ ರೀತಿ ಫಾಲೋವರ್ಸ್ ಇದ್ದಾರೆ ಅಂತನೋ ಅಥವಾ ಫೇಮಸ್ ಅಂತನೋ ಒಂದು ಸ್ವಲ್ಪನೂ ಅವ್ರ ಮನೇಲಿ ಯಾರಿಗೂ ಕೂಡ ಆ್ಯಟಿಟ್ಯೂಡ್ ಇಲ್ಲ. ಎಲ್ಲರನ್ನೂ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ತುಂಬ ಒಂಥರ ಪ್ಯೂರ್ ಹಾರ್ಟೆಡ್. ಆ್ಯಂಡ್ ನನ್ನ ಸರೌಂಡಿಂಗಲ್ಲಿ ಇರೋರು ಎಲ್ಲರೂ ಕೂಡ ಎಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ನೀವು ಕೂಡ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಇಷ್ಟೇ, ವಿಡಿಯೋ ತುಂಬಾ ಆಗಿದೆ. ನೀವು ಕೇಳಿರೋ ಎಲ್ಲ ಕ್ವೆಶನ್ಸ್ಗೂ ಆನ್ಸರ್ ಮಾಡಿದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾರ್ಯಾರಿಗೆ ನನ್ನ ಲೈಫ್ ಬಗ್ಗೆ ಕುತೂಹಲ ಇತ್ತು ಅವ್ರಿಗೆ ಎಲ್ಲರಿಗೂ ಆನ್ಸರ್ ಮಾಡಿದ್ದೀನಿ, ಎಲ್ಲರಿಗೂ ಕೂಡ ಆನ್ಸರ್ ಮಾಡಿದ್ದೀನಿ ಎಲ್ಲ ಕ್ವೆಶನ್ಸ್ಗೂ ಕೂಡ. ರಿಪೀಟೆಡ್ ಕ್ವೆಶನ್ಸ್ನೇ ತುಂಬ ಜನ ಕೇಳಿದ್ರಿ, ಹಾಗಾಗಿ ಬಿಟ್ಟಿದ್ರೆ ಒಂದೆರಡು ಬಿಟ್ಟಿರ್ಬೋದು ಅಷ್ಟೇ. ಬೇರೆ ಏನಾದರೂ ಕ್ವೆಶನ್ಸ್ ಇದ್ದರೆ ನೀವು ಇದೇ ವಿಡಿಯೋದಲ್ಲಿ ಕಮೆಂಟ್ ಮಾಡ್ಬೋದು. ನಾನು ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತಾ ಇರ್ತೀನಿ, ಅವಾಗವಾಗ ನೋಡ್ತಾ ಇರ್ತೀನಿ ಕೂಡ. ಸೊ ಏನಾದರೂ ಇದ್ದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬಾ thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.